Music for meals ಊಟಕ್ಕಾಗಿ ಸಂಗೀತ ಕಾರ್ಯಕ್ರಮ. ಭಾರತ ಸರ್ಕಾರದ ಮಧ್ಯಾಹ್ನದ ಊಟ ಯೋಜನೆಯ ಅನುಷ್ಠಾನ ಪಾಲುದಾರರಾದ Akshaya Pathra foundation music for meals ಊಟಕ್ಕಾಗಿ ಸಂಗೀತ ಎಂಬ ವಾರ್ಷಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಲಾಯಿತು. ಬಳಿಕ ಮಾತನಾಡಿದ ಪ್ರಸಿದ್ಧ ಗಾಯಕ Vijay Prakash, Akshya Pathra ಫೌಂಡೇಶನ್ ವತಿಯಿಂದ ಶಾಲಾ ಮಕ್ಕಳಿಗೆ ಮಧ್ಯಾಹ್ನದ ಊಟ ನೀಡುತ್ತಿರುವುದು ಉತ್ತಮ ಸೇವೆ ಎಂದು ಶ್ಲಾಘಿಸಿದರು.
ಚಿಕ್ಕದಾಗಿ ಪ್ರಾರಂಭ ಆಗಿ ಅದು ಇವತ್ತು ಸಾವಿರ ಸಾವಿರಾರು, ಒಂದು ರಾಜ್ಯ ಒಂದು ರಾಜ್ಯ ಅಲ್ಲ, ಎಷ್ಟೋ ರಾಜ್ಯಗಳು, ಹದಿನೇಳು ರಾಜ್ಯಗಳು, ಸಾವಿರಾರು ಮಕ್ಕಳು, ಲಕ್ಷಾಂತರ ಜನ ಇದರಿಂದ ಉಪಯೋಗ ಪಡ್ಕೋತಾ ಇದ್ದಾರೆ. ಮುಖ್ಯವಾಗಿ ಹೇಳಬೇಕು ಅಂದರೆ ಊಟ ಮನುಷ್ಯನಿಗೆ ತುಂಬ ಮುಖ್ಯವಾದ್ದು. ಅದರಲ್ಲೂ ಮಕ್ಕಳಿಗೆ ಊಟ ಒದಗಿಸ್ಕೊಡುವಂಥ ಒಂದು ಇಂಥ ಒಂದು ಐಡಿಯಾ ಯಾರಿಗೆ ಬಂತೋ ಆ ಸಂದರ್ಭದಲ್ಲಿ ಆ ಭಗವಂತ ಕೃಷ್ಣನೇ ಅವರಿಗೆ ಈ ಒಂದು ಯೋಜನೆ ಕೊಟ್ಟಿರಬೇಕು, ಆ ಯೋಚನೆ ಕೊಟ್ಟಿರಬೇಕು ಅನ್ಸುತ್ತೆ.
Akshaya Patra's practice is a great spiritual exercise because I remember Prabhuji telling this story as to how it happened, because you know the great Guru, the founder, saw outside his window of a room where he had gone. He was resting and he saw in a field nearby, in a heap of thrown food, there were children sitting around trying to pluck food from the garbage heap and eat. And I believe made a resolution at that moment that um, no child shall grow, go hungry in a radius of ten kilometers from here.
Twenty two lakh meals every day, mid day meals ಕೊಡ್ತಾ ಇದ್ದಾರೆ ಅನ್ನೋದು ಅದನ್ನು ಕೇಳಿದಾಗೆಲ್ಲನೂ ಒಂಥರ ರೋಮಾಂಚನ ಆಗ್ತಾ ಇತ್ತು. So and Sridhar mentioned that they have twenty one recipes just for the sambar. So they have a choice of so many different varieties of sambar, such nutritious and uh, wonderful food they are providing. And ನನ್ನನ್ನು ಅವರು ಈ ಕಾರ್ಯಕ್ರಮಕ್ಕೋಸ್ಕರ ಕೇಳಿದಾಗ I was extremely happy to be a very tiny part of the service that they are doing.
ಅಕ್ಷಯ ಪಾತ್ರದಿಂದ ಇಪ್ಪತ್ತೆರಡು ಲಕ್ಷ ಮಕ್ಕಳಿಗೆ ಊಟ. ದೇಶದ ಇಪ್ಪತ್ನಾಲ್ಕು ಸಾವಿರ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಇಪ್ಪತ್ತೆರಡು ಲಕ್ಷ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟವನ್ನು ಅಕ್ಷಯ ಪಾತ್ರ ಫೌಂಡೇಶನ್ ಒದಗಿಸುತ್ತಿದೆ ಎಂದು ಫೌಂಡೇಶನ್ ಸಿಇಒ ಶ್ರೀಧರ್ ವೆಂಕಟ್ ತಿಳಿಸಿದರು.
Strategic School Meal Program, which feeds over two point one million children every day in sixteen states and two union territories across India. We have seventy-two kitchens, and today's Music for Meal concert is our token of appreciation for various stakeholders, our donors, our well-wishers, the Government of India, the various state governments. We all come together to give wings to the dreams of children. We look forward to a country where no child in India will be deprived of education because of hunger.
ಕೊಳಲು ವಾದನದಲ್ಲಿ ಜುಗಲ್ಬಂದಿ ಪ್ರವೀಣ್ ಗೋಡ್ಖಿಂಡಿ ಕೊಳಲು ವಾದನ.
ಸರಿ ಗ ಪದ ಸ ರಿ ರಿ ಸ ಸ the the ಪ ಪ ಗ ಗ ರಿ ರಿ ಸ ಸ the the ಸ ರಿ ಗ ರಿ ಸ ರಿ ಗ ಪ ಗ ರಿ ಸ ರಿ ಗ ಪ ದ ಪ ಗ ರಿ ಸ ರಿ ಗ ಪ ದ ಸ.
Vijay Prakash ಹಾಗೂ ಪ್ರವೀಣ್ ಗೋಡ್ಖಿಂಡಿ ಸಂಗೀತ ಸುಧೆ.
ಓಂ ಹರ ಹರ ಮಹಾದೇವ ಶಂಭೋ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ. ವೀರಭದ್ರಾಯ ಅಗ್ನಿನೇತ್ರಾಯ ಘೋರ ಸಂಹಾರಾಯ ಸಕಲಲೋಕಾಯ ಸರ್ವಭೂತಾಯ ಸತ್ಯ ಸಾಕ್ಷಾತ್ಕಾರಾಯ ಶಂಭೋ ಶಂಭೋ ಶಂಕರ. ಓಂ ಶಿವ ಓಂ ಶಿವ ರುದ್ರನಾಮಂ ಭಜೇಹಂ. ಪದರಿ ದರಿ the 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 ದರಿ ದರಿ ರಿ ರಿ ದರಿ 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 ರಿ ದರಿ ದರಿ ಗ ಗ ಗೆ. ರಿ ರಿ ದರಿ ದ ಪ ಮ ಗ ಮ ಪ ದ ನಿ ದ ನಿ ದ ಪ ಮ ಪ ದ ನಿ ಮ ಪ ದ ಗ ಮ ಪ ರಿ ಗ ಮ ದ ರಿ ಗ ಮ ಪ ದ ರಿ. ಸ ದ ನಿ ದ ಪ ಮ ಪ ದ ನಿ ಸ ದ ನಿ ದ ಪ ಮ ಪ ದ ನಿ ಸ ನಿ ದ ಪ ಮ ಪ ದ ನಿ ಸ.